ಏನು ಕಬ್ಬಿಣ ಲೋಡ್ ನಿಟ್ಟಿತ್ತಲ್ಲ ಅದನ್ನ ಜನನೇ ಇಲ್ಲಿ ಉಳಿಸಿರುವಂತದ್ದು ಸರ್ ಇದೊಂದು ಚೇನ್ ಯಾವ ಸಿಗ್ತಾ ಇಲ್ಲ ಅಧಿಕಾರಿಗಳಿಂದ ي <laughs> ಈ ಸಮೀರ್ ಫ್ಯಾಕ್ಟ್ರಿಗೆ ಏನು ಹೋಗ್ತಾ ಇತ್ತಲ್ಲ ಅದನ್ನ ಆ ಫ್ಯಾಕ್ಟ್ರಿಗೆ ಹೋಗುವಂತ ವಾಹನ ಜನನೇ ರೈತರ ಯಾಕಂದ್ರೆ ಸಾಕಷ್ಟು ತಾಳ್ಮೆಯ ಕಟ್ಟೆ ಹೊಡೆದಿರುವುದರಿಂದ ರೈತರು ಆ ವಾಹನಗಳನ್ನ ನಿಂತಿರುವಂತಹ ವಾಹನಗಳನ್ನ ಉರುಳಿಸುವಂತ ಕೆಲಸ ನಡೀತಾ ಇರುವಂತದ್ದು ಯಾಕಂದ್ರೆ ರೈತರು ಸಾಕಷ್ಟು ಹದಿನೈದು ದಿನಗಳ ಕಾಲ ಹೋರಾಟ ಮಾಡಿದ್ರು ಅವರು ತಾಳ್ಮೆಯ ಕಡ್ಡೆ ಹೊಡೆದಿರುವಂತಹದ್ದು ಆ ನಿಟ್ಟಿನಲ್ಲಿ ರೈತರು ಎಲ್ಲಿ ಹಾದಿಯಲ್ಲಿ ವಾಹನಗಳು ಕಬ್ಬಿಣ ಲೋಡ್ ನಿಂತಿರ್ತಾವಲ್ಲ ಉರುಳಿಸುವಂತ ಕೆಲಸ ಮಾಡ್ತಾ ಇರುವಂತದ್ದು ರೈತರು ಒಂದು ಟ್ರೇಲರ್ ಅನ್ನ ಉರುಳಿಸಿದ್ರು ಉಳಿಸಿ ಉರುಳಿಸಿದ್ದಾರೆ ಏ ಸೈಡ್ ರೀ ಆ ಗಾಡಿ ಒಂದು ಟ್ರ್ಯಾಕ್ಟರ್ ಡಬ್ಬಿಯಣ್ಣ ಏನ್ ಲೋಡಕ್ ನಿಂತಿತ್ತು ಅದನ್ನ ಉಳಿಸಿದ್ರು ಜನನೇ ಸಾಕಷ್ಟು ಜನ ಕೂಡಿ ಅವ್ರ ಜನರೇನು ಅವ್ರ ಕಟ್ಟಿಂದ್ರೆ ಕೆಳುವಂತ ಕೆಡುವಂತ ಕೆಲಸ ಮಾಡ್ತಾ ಇದ್ದಾರೆ ಉರಿ ಬೆಂಕಿನೂ ಹಚ್ಚುವಂತ ಕೆಲಸ ಮಾಡಿದ್ದಾರೆ ಅಂದ್ರೆ ಜಿಲ್ಲಾಡಳಿತನು ಸಹಿತ ಎಚ್ಚೆತ್ತುಕೊಳ್ಬೇಕಾಗಿರುವಂಥದ್ದು ಟ್ರ್ಯಾಕ್ಟರ್ ಡಬ್ಬಿಯನ್ನ ಉರುಳಿಸಿ ಬೆಂಕಿ ಹಚ್ಚ ಹಚ್ಚಿದ್ದಾರೆ ಟ್ರ್ಯಾಕ್ಟರ್ ಡಬ್ಬಿ ಸಂಖ್ಯೆ ಕೆ ಎ ಫೋರ್ಟಿ ಟಿ ಎ ಒನ್ ಸೆವೆನ್ ಬೆಂಕಿ ಹಚ್ಚಿರುವಂತದ್ದು ಆ ರೈತರು ಸಾಕಷ್ಟು ಹದಿನೈದು ದಿನಗಳು ಕಳೆದರೂ ಸಹಿತ ಯಾವುದೇ ಸ್ಪಂದನೆ ಇರಲಕ್ಕಾಗಿ ಅವರು ತಾಳ್ಮೆಯ ಕಟ್ಟೆಯನ್ನು ಒಡೆದುಕೊಂಡಿರುವಂಥದ್ದು ಆ ನಿಟ್ಟಿನಲ್ಲಿ ಏನೊಂದು ಒಂದು ಟ್ರೇಲರ್ ಅನ್ನ ಉರುಳಿಸ ಈಗಾಗಲೇ ಉರುಳಿಸಿದ್ದಾರೆ ಏನು ಇನ್ನೊಂದು ಟ್ರೇಲರ್ಗೆ ಪ್ರಯತ್ನವನ್ನು ಮಾಡಿದ್ರು ಅದು ಕೆಳಗೆ ಉರುಳದ ಕಾರಣಕ್ಕಾಗಿ ಅಲ್ಲೇ ನಿಂತ ಏನು ಟ್ರೇಲರ್ ಟ್ರ್ಯಾಕ್ಟರ್ ಡಬ್ ಇದೆಯಲ್ಲ ಅಲ್ಲೇ ಕಬ್ಬಿಗೆ ಬೆಂಕಿ ಹಚ್ಚುವಂತ ಕೆಲಸವನ್ನು ರೈತರು ಮಾಡಿರುವಂಥದ್ದು i <laughs> ಅಂದ್ರೆ ಸಮ್ಮಿರವಾಡಿ ಸ್ಯಾಕ್ಟ್ರಿಗೆ ರೈತರು ಮುದೋನಲ್ಲಿ ಏನ್ ಹೋರಾಟಕ್ಕೆ ನಿಂತಿದ್ರು ಅಲ್ಲಿ ಸುಮಾರು ಹದಿನೈದು ದಿನಗಳ ಕಾಲ ಹೋರಾಟ ನಿರಂತರ ಸಾಗಿತ್ತು ಅದಕ್ಕೆ ಯಾವುದೇ ಸ್ಪಂದನೆ ಕೊಡದೇ ಕಾರಣಕ್ಕಾಗಿ ಸಮೇ ರೋಡೆ ಫ್ಯಾಕ್ಟರಿಗೆ ಮುತ್ತಿಗೆ ಹಾಕುವುದಕ್ಕಾಗಿ ರೈತರು ಹೊಂಟಿದ್ರು ಅದರ ಮಧ್ಯದಲ್ಲಿ ಏನು ಟ್ರ್ಯಾಕ್ಟರ್ ಡಬ್ಬಿ ಲೋಡ್ ಆಗಿ ನಿಂತಿತ್ತು ಅದನ್ನ ರೈತರಿಗೂ ತಾಳ್ಮೆಯ ಕಟ್ಟೆ ಒಡೆದು ರೈತರಿಗೆ ಆಕ್ರೋಶ ಭರಿತರಾಗಿದ್ದಾರೆ ಅದ ಏನು ನಿತ್ಯದು ನೋಡಿದ್ರು ಅದನ್ನ ನೋಡಿ ಅದನ್ನ ಏನು ಎಲ್ಲರೂ ಕೂಡಿ ಉರುಳಿಸುವಂತ ಕೆಲಸ ಮಾಡಿದ್ರು ಅದಾದ ಬಳಿಕ ಬೆಂಕಿಯನ್ನ ಹೊತ್ತಿಸುವಂತ ಕೆಲಸ ಮಾಡಿರುವಂತದ್ದು ಇದು ಮಹಲಿಂಗ್ಪುರದಿಂದ ಸುಮಾರು ಮೂರು ಕಿಲೋಮೀಟರ್ ಅಂತರದಲ್ಲಿ ಯಾವ ಕ್ರಾಸ್ ಬುದ್ಧಿ ಕ್ರಾಸ್ ಮುಂದೆ ಬುದ್ಧಿ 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 ಕ್ರಾಸ್ದ ಈಚೆ ಈಗಾಗಲೇ ಹತ್ತಿರುವಂತಹ ಏನು ಕಬ್ಬಿಗೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಿರುವಂತದ್ದು ಎಲ್ಲಿವರೆಗೂ ಕೂಡ ಇವರು ಮೂರ್ ಸಾವಿರದ ಅಂದ್ರೆ ರೈತರಿಗೆ ಏನ್ ಬೇಕಾಗಿದೆ ಅಂದ್ರೆ ಐದ್ನೂರು ರೂಪಾಯಿ ಬೇಕಾಗಿರೋದಿಲ್ಲ ಯಾವುದೇ ಅಧಿಕಾರಿಗಳು ಸ್ಪಂದನೆ ಕೊಟ್ಟಿದ್ದಾರೆ ಆಯ್ತು ಅದಾದ ಬಳಿಕ ಇದನ್ನು ಮಷಿನರಿ ಮೂಲಕ ಸಹಿತ ಹಚ್ಚಿದ್ರು ಇದು ಉಳ್ಳದಕ್ಕೋಸ್ಕರ ಏನು ನಿತ್ಯ ಟ್ರ್ಯಾಕ್ಟರ್ಗೆನೇ ಬೆಂಕಿ ಹಚ್ಚಿರುವಂತದ್ದು ಏನ ಕಬ್ಬಿ ಇದೆಯಲ್ಲ ಆ ಕಬ್ಬಿಗೆ ಬೆಂಕಿ ಹಚ್ಚಿರುವಂತದ್ದು ಸುಮಾರು ಮೂರ್ ಸಾವಿರದ ಐದನೂರು ರೂಪಾಯಿ ಬಿಲ್ ಕೇಳ್ತಾ ಇದ್ರು ಆದ ಏನು ಅವರ ಬೇಡಿಕೆ ಇಡೋದಿಗೋಸ್ಕರ ಸಮ್ಮೇರ್ ಒಡೆ ಗೆ ಮುತ್ತಿಗೆ ಹಾಕೋದಕ್ಕೆ ಹೋಗಿದ್ರು ಏನು ಕ್ರಾಸ್ ಬಳಿ ಏನು ವಾಹನ ನಿಂತಿತ್ತು ಆ ವಾಹನಕ್ಕ ಉರುಳಿಸಿ ಆ ಕಬ್ಬಿಗೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಿರುವಂತ ಮಾಡಿದ್ದಾರೆ ತಾಳೆ ರೈತರು ಸಾಕಷ್ಟು ತಾಳ್ಮೆಯನ್ನ ಕಳ್ಕೊಂಡಿದ್ದಾರೆ ಹದಿನೈದು ದಿನಗಳ ಕಳೆ ಕಳೆದಿದೆ ಆ ನಿಟ್ಟಿನಲ್ಲಿ ಅವರಿಗೆ ಸ್ಪಂದನೆ ಆಗದೆ ಕಾರಣಕ್ಕಾಗಿ ರೈತರು ತಾಳ್ಮೆ ಕಟ್ಟಿ ಹೊಡ್ಕೊಂಡು ಈ ರೀತಿ ಆಕ್ರೋಶ ಭರಿತವಾಗಿ ಬೆಂಕಿ ಹಚ್ಚುವಂಥ ಕಾರ್ಯದಲ್ಲಿ ತೊಡಗಿರುವಂಥದ್ದು ಗಾಲಿನ ಸಹಿತ ಏನು ಪಂಕ್ಚರ್ ಆಗಿದೆ ಹವಾ ಬಿಡುವಂತ ಹವಾ ಬಿಟ್ಟಿದ್ದಾರೆ ಗಾಲಿನ ಎಲ್ಲ ರೈತರು ಸಾಕಷ್ಟು ಆಕ್ರೋಶ ಭರಿತರಾಗಿರುವಂಥದ್ದು ಮತ್ತಿ ಉರಿತಾ ಇರುವಂತದ್ದು ಕಬ್ಬು ಇನ್ನೂ ರೈತರು ಅದನ್ನ ಏನು ಆ ಡಬ್ಬಿಯನ್ನ ಉಳಿಸಿ ಉಳಿಸೋದಕ್ಕಾಗಿ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದ್ರೆ ಎರಡು ಸೈಡಿನ ನೋಡಿ ಅಲ್ಲಿ ನೋಡಿ ಯಾವ ರೀತಿ ರೈತರು ಆಕ್ರೋಶ ಭರಿತರಾಗಿದ್ದಾರೆ ಅಂದ್ರೆ ರೈತರ ತಾಳ್ಮೆ ಕಟ್ಟೆಯನ್ನು ಒಡ್ಕೊಂಡಿದ್ದಾರೆ ಹೇಳಿದ್ರು ಕೇಳುವಂತ ಪರಿಸ್ಥಿತಿಯಲ್ಲಿ ಯಾರೂ ಇಲ್ಲ ಆ ತಾಳ್ಮೆಯ ಮಿತಿಯನ್ನ ಮೀರಿರುವಂತದ್ದು ಪ್ರಯತ್ನ ಮಾಡಿದ್ದು ಟ್ರ್ಯಾಕ್ಟರ್ ಆಗದ ಕಾರಣಕ್ಕಾಗಿ ಸಾಕಷ್ಟು ಆಕ್ರೋಶದಲ್ಲಿದ್ದಾರೆ ಎಲ್ಲರೂ ಕರಿತ ವಾಹನ ಸಂಖ್ಯೆ ಇದು ಕೆ ಫೋರ್ಟಿ ನೈನು ಟಿ ಹದಿನೇಳು ಇಪ್ಪತ್ತೆಂಟು ಈ ಟ್ರೈಲರ್ ಸಂಖ್ಯೆ ಟ್ಯಾಕ್ಟರ್ ಧೋನಿ ಸಂಖ್ಯೆ ಈಗ ಸೀದಾಪುರ್ ಫ್ಯಾಕ್ಟ್ರಿಗೆ ಮುತ್ತಿಗೆ ಕೊರತಾಗಿ ಹೊರಟಿ ರೈತರು ಹೊರಟಿರುವಂಥದ್ದು ಿಯನ್ನ ಉರುಳಿಸಿ ಈಗಾಗಲೇ ಬೆಂಕಿ ಹೊತ್ತಿ ಉರುದ್ಬಿಟ್ಟಿದೆ ಇದೀನಿ ಇದೀನಿ ಸಾಯಿ ಪ್ರಿಯಾಕ್ ಹೋಗ್ತಾ ಇರುವಂತ ವಾಹನ ಏನು ಬುದ್ನಿ ಕ್ರಾಸ್ ಬಳಿ ಇದು ವಾಹನವನ್ನ ತರಬಿ ಹೋಗಿದ್ರು ಹೋಗಿದ್ರು ರೈತರು ಎಂದ್ರೆ ಆಕ್ರೋಶ ಸಾಕಷ್ಟು ಆಕ್ರೋಶ ಭರಿತರಾಗಿದ್ದಾರೆ ಹದಿನೈದು ದಿನಗಳ ಕಾಲ ಹೋರಾಟ ಮಾಡಿ ಅವರು ತಾಳ್ಮೆಯನ್ನ ಕಳ್ಕೊಂಡಿರುವಂತದ್ದು ಯಾಕಂದ್ರೆ ಎಲ್ಲಿ ಕಬ್ಬ ಫ್ಯಾಕ್ಟ್ರಿಗಳಿಗೆ ಹೋಗ್ತದನೋ ಅಲ್ಲಿ ಅದನ್ನ ಕುರುಳಿಸಿ ಅದಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇರುವಂತದ್ದು ಒಟ್ಟಾರೆಯಾಗಿ ಜಿಲ್ಲಾಡಳಿತ ಮತ್ತೆ ಇದಕ್ಕಿಂತ ಮುಂಚೆ ಮುಂಚೂರು ಹೆಚ್ಚು ಅಲರ್ಟ್ ಆಗಬೇಕಾಗಿರುವಂಥ ಆಗಬೇಕಾಗಿತ್ತು ಯಾಕಂದ್ರೆ ರೈತರನ್ನ ಮನವೊಲಿಸುವಂಥ ಕೆಲಸ ಅಧಿಕಾರಿಗಳ ಕಡೆಯಿಂದ ಮತ್ತು ಯಾರು ಉಸ್ತುವಾರಿ ಸಚಿವರು ಮಾಡಬೇಕಾಗಿತ್ತು ಅದು ಕಾರಣಕ್ಕಾಗಿ ಇವತ್ತು ಎಲ್ಲ ರೈತರು ತಾಳ್ಮೆಯನ್ನು ಕಳ್ಕೊಂಡಿದ್ದಾರೆ ಸರ್ ಲೈತನ ಲೈವ್ ಆಯ್ತಾನ ಯಾವ್ದು ಯಾವ ಕಡೆ ಅಂದ್ರೆ ನೆನಪು ಸಾಯಿ ಪ್ರ್ಯಾಕ್ ಸಾಯಿ ಪ್ರಾಕ್ ಸಾಯಿ ಹೋಗ್ತಾ ಇರುವಂತ ಎರಡು ಎಲ್ಲಿ ಹೋಗಿದ್ರೆ ಕಾಣಿಸಿದ ಅದನ್ನ ಉಳಿಸಿ ಬೆಂಕಿತ್ತ ಕೆಲಸ ಆಗಿದೆ ಈ ರೀತಿಯಾದಂತಹ ಈಗಲೂ ಸುತ್ತ ಮತ್ತು ಈಗಲೂ ಕೂಡ ರೈತರು ಆಕ್ರೋಶದಿಂದ ಸುಂದರವಾಗಿ ಅಲ್ಲಿ ಹೋಗಬೇಕು ಅಂತ ಮಲ್ಲಿ ಪ್ರಕಟಣೆ ಹೋಗಿರುವಂತಹ ನಾವು ಮಂಗಳಕಟೆಯಿಂದ ನಮ್ಮ ಕನ್ನಡ ಜೊತೆ ಹಳ್ಳಿ ಕರ್ನಾಟಕ ನೆಟ್ಟಿದ್ದು ಓಕೆ ಫ್ಯಾಕ್ಟ್ರಿ ಕಡೆ ನಾವು ಹೋಗಿ ಫ್ಯಾಕ್ಟ್ರಿ ಅಂತಲ್ಲಿ ಏನು ಅಪ್ಡೇಟ್ಸ್ ಗಳ ಬರ್ತಾವನ್ನ ಫ್ಯಾಕ್ಟ್ರಿ ಅಂತಲ್ಲಿ ಹೋಗಿ ನಾವು ಫ್ಯಾಕ್ಟ್ರಿ ಮುಂದೆ ಅಲ್ಲಿ ಅಂದ್ರೆ ಜನ ಸಾಕಷ್ಟು ಆಕ್ರೋಶ ಭರಿತರಾಗಿದ್ದಾರೆ ನೋಡೋಣ ಅಲ್ಲಿ ಏನೇನ ಆಗಲೇ ಆಗದೇ ಇರಲಿ ಅನ್ನುವಂಥದ್ದು ನಮ್ಮದು ಬೇಡಿಕೆ ಅಂದರೆ ರೈತರ ಮನವೊಲಿಸುವಂಥದ್ದು ಫ್ಯಾಕ್ಟ್ರಿ ಮಾಲಕರ ಕಡೆಯಿಂದ ಆಗಬೇಕಾಗಿರುವಂಥದ್ದು ರೈತರಿಗೆ ಏನಂದರೆ ಮೂರು ಸಾವಿರದ ಮುನ್ನ ಐದುನೂರು ರೂಪಾಯಿ ಬೇಕಾಗಿರುವಂಥದ್ದು ಆ ನಿಟ್ಟಿನಲ್ಲಿ ಅವರ ಫ್ಯಾಕ್ಟ್ರಿ ಮಾಲಕರು ಎಮ್ ಡಿ ಅವರು ಅಥವಾ ಇದರಲ್ಲಿ ಜಿಲ್ಲಾಡಳಿತ ಪ್ರವೇಶ ಮಾಡಿ ಉಸ್ತುವಾರಿ ಸಚಿವರು ಪ್ರವೇಶ ಮಾಡಿ ಮುಖ್ಯಮಂತ್ರಿಗಳು ಪ್ರವೇಶ ಮಾಡಿ ಇದನ್ನು ರೈ ರೈತರ ಅವರ ಮಧ್ಯೆ ಪ್ರವೇಶ ಮಾಡಿ ಅವರ ಮನವೊಲಿಸುವಂಥ ಕಾರ್ಯ ಆಗಬೇಕಾಗಿರುವಂಥದ್ದು ರೈತರ ತಾಳ್ಮೆಯ ಕಟ್ಟೆಯನ್ನು ಕಳೆದುಕೊಂಡಿದ್ದಾರೆ ಬೆಳಗಾವಿ ಬುದ್ಧಿ ಕ್ರಾಸ್ ಬಳಿ ಈ ಅನಾಹುತ ಘಟನೆ ಈ ಘಟನೆ ಸಂಭವಿಸಿರುವಂಥದ್ದು ಅನಿನ್ ಫೋರ್ಟ್ ಸುಮಾರು ಮೂರು ಕಿಲೋಮೀಟರ್ ಅಂತರದಲ್ಲಿರುವಂಥದ್ದು ಹೆಚ್ಚು ಕಡಿಮೆ ಒಂದು ಕಿಲೋಮೀಟರ್ ಅಂತರ ಯಾವುದು ಚಿಕ್ಕೋಡಿಯಿಂದ ಬರುವಾಗ ಏನ ದ್ವಾರ ಇದೆಯಲ್ಲ ಆ ದ್ವಾರದ ಪಕ್ಕ ನೆನೆ ಬುದ್ಧಿ ಕಾಸ್ ಬೆಳೆ ಟ್ರ್ಯಾಕ್ಟರ್ ಡಬ್ಬಿ ಸಂಖ್ಯೆ ಕೆ ಫಾರ್ಟಿ ನೈನ್ ಟಿ ಎ ಹದಿನೇಳು ಇಪ್ಪತ್ತೆಂಟು ಇದೇ ಆವೇಶದಲ್ಲಿ ರೈತರು ಇದೇ ಆವೇಶದಲ್ಲಿ ರೈತರು ಸಮ್ಮೆರ ಬಳಿ ಕೆತ್ತರೆಗೆ ನುಗ್ಗುವಂತ ನುಗ್ಗುವುದಕ್ಕಾಗಿ ಹೊರಡ್ತಾ ಇರುವಂತ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಈಗಾಗಲೇ ಹೋಗಿರುವಂತದ್ದು ಏನು ಇದು ಮಲಿಂಪುರ್ ದಾಟಿದ ತಕ್ಷಣ ಬುದನಿ ಕ್ರಾಸ್ ಇದೆ ಅಂದ್ರೆ ಒಂದ್ ಹೆಚ್ಚು ಕಡಿಮೆ ಒಂದು ಕಿಲೋಮೀಟರ್ ಅಂತ ಹೇಳ್ತಾ ಇದ್ದಾರೆ ಒಂದು ಕಿಲೋಮೀಟರ್ ಅಂತರದಲ್ಲಿ ಏನು ವಾಹನ ನಿಂತಿತ್ತು ಅದನ್ನ ಉರುಳಿಸಿ ಅದಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಿದ್ದಾರೆ ಅಂದ್ರೆ ಒಟ್ಟಾರೆಯಾಗಿ ತಾಳ್ಮೆಯನ್ನ ಕಳ್ಕೊಂಡಿರುವಂತದ್ದು ರಚಿಗೆದ್ದಾರ ಮತ್ತಿನ ಅಹ್ ಸಾಕಷ್ಟು ಅಂದ್ರೆ ಅವರು ಬಹಳಷ್ಟು ಹೋರಾಟ ಮಾಡಿ ಮಾಡಿ ಅವ್ರ ತಾಳ್ಮೆಯ ಮಿತ್ತಿ ಒಡ್ಕೊಂಡಿದ್ದಾರೆ ಡಬ್ಬಿ ನಿತ್ಯರಂಗ ಡಬ್ಬಿ ಉರುಳ್ಳಿ ರೈತರು ಸಹಿತ ಫ್ಯಾಕ್ಟ್ರಿಗೆ ಮುತ್ತಿಗೆ ಹಾಕೋದಕ್ಕಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ಸಾಕಷ್ಟು ಆವೇಶದಲ್ಲಿದ್ದಾರೆ ಎಲ್ಲರೂ ಎಲ್ಲರೂ ಸಹಿತ ತಾಳ್ಮೆಯನ್ನು ಕಳ್ಕೊಂಡಿದ್ದಾರೆ ಸಂಪೂರ್ಣವಾಗಿ ಅಂದ್ರೆ ವಿಚಲಿತಗೊಂಡಿದ್ದಾರೆ ಏನು ಸಿಗ್ತದೆ ಅದಕ್ಕೆ ಒಟ್ಟಾರೆಯಾಗಿ ಮುತ್ತಿಗೆ ಹಾಕುವಂತ ಕೆಲಸ ನಡೆತಾ ಇರುವಂತದ್ದು ಹಾ ನಾ ಈಗ ಒಟ್ಟಾರೆ ಇದೊಂದು ಘಟನೆ ನಡೆದಿರುವಂತದ್ದು ಮತ್ತೆ ಅಲ್ಲಿ ಫ್ಯಾಕ್ಟ್ರಿ ಹತ್ತಿರ ಹೋಗಿ ನಾನು ಅಪ್ಡೇಟ್ಸ್ ಕೊಡುವಂಥ ಕೊಡುವಂತ ಪ್ರಯತ್ನ ಮಾಡ್ತೇನೆ ಗಾಡಿ

ಮಾಲಿಂಗ್ಪುರ್ ಮಾಲಿಂಗಪುರದಿಂದ ಸುಮಾರು ಒಂದು ಕಿಲೋಮೀಟರ್ ಏನು ಅಂತರದಲ್ಲಿದೆ ಮಾಲಿಂಗ್ಪುರ್ ಚಿಕ್ಕೋಡಿಯಿಂದ ಬರೋ ಎಂಟ್ರೆನ್ಸ್ ಒಂದು ದ್ವಾರ ಆಗ್ತದೆ ಬುದ್ನಿ ಕ್ರಾಸ್ ಬಳಿ ಬುದ್ನಿ ಕ್ರಾಸ್ ಬಳಿ ಈ ಘಟನೆ ನಡೆದಿರುವಂಥದ್ದು ಇಲ್ಲಿದೊಂದು ಬೋರ್ಡನ್ನು ತೋರಿಸ್ತೀನಿ इलोर्त <coughs> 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 <t> <coughs> <t> <coughs> ಎರಡು ಡಬ್ಬಿ ನೆಲಕ್ಕೆ ಉರುಳಿದಾವ ಉರುಳಿ ಬೆಂಕಿ ಬೆಂಕಿ ಹಚ್ಚಿರುವಂತದ್ದು ನೋಡೋಣ ನಾವು ಮತ್ತೆ ಅಲ್ಲಿ ಫ್ಯಾಕ್ಟ್ರಿ ಬಳಿ ಹೋಗಿ ಅಲ್ಲಿ ಅಲ್ಲಿ ಅಪ್ಡೇಟ್ಸ್ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಯಾವ ಬಳಿ ಅಂದ್ರೆ ಚಿಕ್ಕೋಡಿಯಿಂದ ಬರುವಾಗ ಏನು ಮುಖ್ಯ ಮಹಾಲಿಂಗ್ ಮುಖ್ಯ ದ್ವಾರ ವೆಲ್ಕಮ್ ಬೋರ್ಡ್ದ ಮುಖ್ಯ ದ್ವಾರದ ಬಳಿ ಈ ಘಟನೆ ಇದೆ ಇದು ಚಿಕ್ಕೋಡಿಯಿಂದ ಏನು ಮಾಲಿಂಗಪುರಕ್ಕೆ ಎಂಟರ್ ಆಗ್ತಿವೋ ಆದ ದ್ವಾರದ ಒಂದು ನೂರು ಮೀಟರ್ ಅಂತರದ ಅಂತರದೊಳಗಾಗೆ ಈ ಘಟನೆ ನಡೆದಿರುವಂಥದ್ದು ಸಿಲಿಂಗ ಸುತ್ತ ಎಲ್ಲನ ಸುತ್ತೆ ಹೌದು ಎಸ್ ನಿಯರ್ ಮಹಾಲಿಂಗ್ಪುರ್ ನಿಯರ್ ಮಹಾಲಿಂಗ್ಪುರ್ ಒಂದು ಕಿಲೋಮೀಟರ್ ಅಂತರ ಒಳಗಡೆ ಬುದ್ನಿ ಕ್ರಾಸ್ ಅಂತೇಳಿ ಮಹಾಲಿಂಗ್ಪುರ್ ಮಹಾಲಿಂಗ್ಪುರ್ ನಿಯರ್ ಮಹಾಲಿಂಗ್ಪುರ್ ಒಂದು ಕಿಲೋಮೀಟರ್ ಅಂತರ ಮುದೋಳು ಮಹಾಲಿಂಗ್ಪುರ್ ರಾಜ್ಯ ಹೆದ್ದಾರಿ ಬಳಿ ತರಬಿರುವಂತದ್ದು ಹೌದ್ರಿ ಧನ್ಯವಾದ ನಾನು ಅಲ್ಲಿ ಫ್ಯಾಕ್ಟ್ರಿ ಬಳಿ ಹೋಗಿ ನಾನು ಅಲ್ಲಿ ಏನನ್ನೋದನ್ನ ಅಪ್ಡೇಟ್ಸ್ ಗಳನ್ನ ಫ್ಯಾಕ್ಟ್ರಿ ಹತ್ರ ಹೋಗಿ ನಾನು ಮತ್ತೆ ಲೈವ್ ಬಂದು ಅಪ್ಡೇಟ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ ಧನ್ಯವಾದ